ನವೆಂಬರ್ 14ನ್ನ ವಿಶ್ವ ಮಧುಮೇಹ ದಿನಾಚರಣೆ ಎಂದು ಆಚರಿಸಲಾಗ್ತಾ ಇದ್ದು, ಆ ದಿನವನ್ನ ಡಯಾಬಿಟಿಸ್ ರಿವರ್ಸಲ್ ದಿನ ಎಂದು ಘೋಷಿಸಬೇಕು ಎಂದು ಆಗ್ರಹಿಸಿ ಇನ್ನೊಂದೆರಡು ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಗುತ್ತೆ ಎಂದು ಡಯಾಬಿಟಿಸ್ ರಿವರ್ಸಲ್ ಸೆಂಟರ್ನ ಡಾಕ್ಟರ್ ಪ್ರೀತಮ್ ತಿಳಿಸಿದರು. ಇನ್ನು ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, 2006ರಿಂದ ವಿಶ್ವ ಮಧುಮೇಹ ದಿನಾಚರಣೆಯನ್ನ ಆಚರಿಸಿಕೊಂಡು ಬರಲಾಗ್ತಿದೆ. ಮಧುಮೇಹಕ್ಕೆ ಆಹಾರ ಮತ್ತು ಮಾನಸಿಕ ಒತ್ತಡವೇ ಪ್ರಮುಖ ಕಾರಣ. ಮಧುಮೇಹಕ್ಕೆ ಔಷಧ ತೆಗೆದುಕೊಳ್ಳೋದು ತಾತ್ಕಾಲಿಕ, ಇದಕ್ಕೆ ಯಾವುದೇ ಶಾಶ್ವತ ಔಷಧ ಇಲ್ಲ. ಮನುಷ್ಯ ಆಹಾರ ಮತ್ತು ಜೀವನ ಶೈಲಿ ಬದಲಾಯಿಸಿಕೊಂಡಲ್ಲಿ ಮಧುಮೇಹವನ್ನ ನಿಯಂತ್ರಣದಲ್ಲಿ ಇಡಬಹುದು. ಡಯಾಬಿಟಿಸ್ ರಿವರ್ಸಲ್ನಿಂದ ಮಧುಮೇಹಕ್ಕೆ ಔಷಧಿಯಿಂದ ಮುಕ್ತರಾಗಬಹುದು ಎಂದರು. ಇನ್ನು 100ರಲ್ಲಿ 90 ಜನರು ಟೈಪ್ 2 ಡಯಾಬಿಟಿಸ್ ಇಂದ ಬಳಲ್ತಿದ್ದಾರೆ. 2016ರಲ್ಲಿಯೇ ವಿಶ್ವ ಆರೋಗ್ಯ ಸಂಸ್ಥೆ ಟೈಪ್ 2 ಮಧುಮೇಹವು ರಿವರ್ಸಲ್ ಆಗ್ತದೆ ಎಂದು ಹೇಳಿದೆ. 2019ರಲ್ಲಿ ಅಮೆರಿಕ ಡಯಾಬಿಟಿಸ್ ಅಸೋಸಿಯೇಷನ್ ಕೂಡ ಟೈಪ್ 2 ಮಧುಮೇಹವು ರಿವರ್ಸಲ್ ಆಗ್ತದೆ ಎಂದು ಹೇಳಿದೆ. ಇನ್ನು 2008ರಲ್ಲಿ ರಾಯ್ ಟೈಲರ್ ಟೈಪ್ 2 ಮಧುಮೇಹವು ರಿವರ್ಸ್ ಆಗ್ತದೆ ಎಂದು ಸಾಬೀತುಪಡಿಸಿದ್ದಾರೆ. ನಾವು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿ ನವೆಂಬರ್ 14ನ್ನ ಡಯಾಬಿಟಿಸ್ ರಿವರ್ಸಲ್ ದಿನ ಎಂದು ಘೋಷಿಸಬೇಕು ಎಂದು ಒತ್ತಾಯಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಮಂಜುನಾಥ್, ವಿಶ್ವನಾಥ್ ಕಾಶಿ, ಸೀತಾರಾಮ್, ರಾಜಣ್ಣ ಮೊದಲಾದವರಿದ್ದರು.
ಇದು ಡಬಲ್ ಆಗುತ್ತಂತೆ ನಂಬರ್, that is estimation. ಆಡು ಭಾಷೆಯಲ್ಲಿ ರಿವರ್ಸಲ್ ಅಂತ ಹೇಳ್ತೀವಿ. ಸೊ ಹಾಗಾಗಿ ಈಗ ಡಯಾಬಿಟಿಸಿಂದ ಕೋಟಿಗಟ್ಟಲೆ ಜನರು ಬಾಧೆ ಆಗಿದ್ದಾರೆ. ಆಮೇಲೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇದೊಂದು ದೊಡ್ಡ ಎಷ್ಟು ದೊಡ್ಡ ಒಂದು ಫಾರ್ಮಾ ಇಂಡಸ್ಟ್ರಿ ಅಂದರೆ ಇದು ಒಂದು 4 ವರ್ಷದಿಂದ ಒಂದು ರಿಪೋರ್ಟ್ ಬಂದಿತ್ತು. ಆವಾಗಲೇ ಒಂದು $65 ಬಿಲಿಯನ್ ಅಷ್ಟು ಮೆಡಿಸಿನ್ಸ್ ಖರ್ಚಾಗುತ್ತಂತೆ ಜಗತ್ತಲ್ಲಿ ವರ್ಷಕ್ಕೆ. ಎಸ್ಟಿಮೇಷನ್ ಪ್ರಕಾರ 2030, 2000 ಇನ್ನೊಂದು 30-32ರಲ್ಲಿ ಇದು ಡಬಲ್ ಆಗಿಬಿಟ್ಟು ಅಮೆಝಾನ್ ಕಿಂಡಲ್ ಇದೆ, ಫುಡ್ ಸೆಕ್ಸ್ ಅಂತ ಇದ್ದೀವಿ. ಈ ಡಯಾಬಿಟಿಸ್ ರಿವರ್ಸಲ್ ಬಗ್ಗೆ ಜಗತ್ತಿನಾದ್ಯಂತ ಕಡಿಮೆ ತಿನ್ನಬೇಕು, ವಾಕ್ ಮಾಡಬೇಕು, ಇಷ್ಟಕ್ಕೆ ನಮ್ಮ ಮೆಡಿಕಲ್ ಬುಕ್ಕಲ್ಲಿ ನಿಂತೋಗ್ಬಿಡುತ್ತೆ. ನಾವು ಅದನ್ನು ಪೇಷಂಟ್ಸಿಗೆ ಹೇಳ್ತಾ ಇದ್ವಿ. ಮುಕ್ಕಾಲು ಭಾಗ, ಮುಕ್ಕಾಲು 90-95% ಪೇಷಂಟ್ಸಿಗೆ ಅದನ್ನು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇದು ಯಾಕೆ ಆಗಲ್ಲ ಇವ್ರಿಗೆ ಮಾಡೋಕ್ಕೆ? ಸೊ ಇದು ಒಂದು ಭಾಳ ಇಂಟ್ರೆಸ್ಟಿಂಗ್. ಇದಕ್ಕೆ ಉತ್ತರ ನನಗೆ ಸಿಕ್ಕಿದ್ದು ಸಂಪೂರ್ಣ ಹೊರಗಡೆ ಬೇರೆ ಬುಕ್ಸಲ್ಲಿ, ಡಯಾಬಿಟಿಸ್ ಇದು ನಮ್ಮ ಮೆಡಿಕಲ್ ಬುಕ್ಸಲ್ಲ ನಾವೆಲ್ಲ. ಹಾಗಾಗಿ ಅದು ವೆರಿ ಇಂಪಾರ್ಟೆಂಟ್. ಹಾಗಂತ ಮೆಡಿಸಿನ್ಸ್ ತಪ್ಪು ಅಂತಲ್ಲ, ಮೆಡಿಸಿನ್ಸ್ ತಾತ್ಕಾಲಿಕವಾಗಿ ನಮಗೆ ಇಮಿಡಿಯೇಟ್ ರಿಲೀಫ್ ಕೊಟ್ಟೇ ಕೊಡುತ್ತೆ. ತಲುಪಿಸಿದ್ರೆ ಅದರಲ್ಲಿ ಸರ್ಕಾರಕ್ಕೆ ಕೂಡ ನಾವು ಇದನ್ನು ಮನವಿ ಮಾಡಿ ಅವರೊಂದು ಡಯಾಬಿಟಿಸ್ ರಿವರ್ಸಲ್ ಆಗುತ್ತೆ ಅಂತ ಹೇಳಿದ್ರೆ ಜನರಿಗೆ ತಕ್ಷಣ ಅದರ ಬಗ್ಗೆ ಅರಿವು ಮೂಡುತ್ತೆ. ಇದರಲ್ಲಿ ಪತ್ರಿಕೆಗಳ ಪಾತ್ರ ಸುದ್ದಿವಾಹಿನಿಗಳ ಪಾತ್ರ ಬಹಳ ಮುಖ್ಯ. ಯಾಕೆಂದರೆ ನಿಮ್ಮಿಂದನೇ ಸಾವಿರಾರು ಕೋಟ್ಯಾಂತರ ಜನರಿಗೆ ಈ ಸುದ್ದಿ ಹೋಗಬೇಕು. ಸೊ ಡಯಾಬಿಟಿಸಿಂದ ಹೊರಗೆ ಬರಲಿಕ್ಕೆ ಜನ ಇದರಿಂದ ಒಂದು ಅವರಿಗೊಂದು ಆಶಾಭಾವನೆ ಬರಬೇಕು. ಈ ರಿವರ್ಸಲ್ ಅಂದ ತಕ್ಷಣ ಇನ್ನೊಂದು ತಪ್ಪು ಕಲ್ಪನೆ ಅಂದರೆ ಕಂಪ್ಲೀಟಾಗಿ ಮಾತ್ರ ನಿಂತ್ಬಿಡ್ಬೇಕು, ಇದಾಗುತ್ತೆ ಅಂತ. ಎಲ್ರಿಗೂ ನಿಲ್ಲಲಿಕ್ಕಿಲ್ಲ, ಯಾಕೆಂದರೆ ಅವ್ರವ್ರದ್ದು ಟೆನ್ಷನ್ ಇರುತ್ತೆ, ಅವರ ಲೈಫ್ ಸ್ಟೈಲ್ ಇರುತ್ತೆ. ಈವನ್ if 50% ಅವರು ಡಯಾಬಿಟಿಸ್ ಮೆಡಿಸಿನ್ಸ್ನ ಕಡಿಮೆ ಮಾಡಿಕೊಂಡ್ರೆ ಡಯಾಬಿಟಿಸಿಂದ ಬರೋ ಸಮಸ್ಯೆಗಳು ಅಷ್ಟು ಮುಂದಕ್ಕೆ ಹೋಗ್ತವೆ. ಅಷ್ಟು ಮುಂದಕ್ಕೆ ಹೋಗೋದ್ರೊಳಗಡೆ ಅಲ್ಲಿಗೆ ನಮ್ಮ ಲೈಫ್ ಎಲ್ಲ ಒಂದು ಕಡೆ ಎಂಡ್ ಆಗುತ್ತೆ. The ultimate aim of medical science ಏನು ಅಂದರೆ ಒಂದು ಹೆಲ್ದಿ ಡೆತ್. ನಾವೆಲ್ಲರೂ ಸಾಯ್ತೀವಿ.